ನಮಸ್ಕಾರ, Mahesh Adda YouTube five ಚಾನಲ್ಗೆ ಸ್ವಾಗತ ಎಲ್ಲ ನನ್ನ ವೀಕ್ಷಕರಿಗೆ. ಇವತ್ತೇನು ಹಿಂದೂ ಮಹಾಗಣಪತಿಯ ಸಮಿತಿಯ ವತಿಯಿಂದ ನೃತ್ಯ ಸ್ಪರ್ಧೆಯ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಬಹುಮಾನ ಪಡೆದಂತ ಎಲ್ಲ ವಿದ್ಯಾರ್ಥಿಗಳ ಡ್ಯಾನ್ಸ್ ಕಲಾವಿದರ ಒಂದು ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ.
Senior group dance, Shivam Academy, ಆಟ ಹುಡುಗಾಟ, ಫಸ್ಟ್ ಪ್ರೈಸ್. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. Ganesha song,
Hari Om.
group song, group song Ganesha Shruti, third standard, solo champion Dhanvi Dhruti.
ಪ್ರಸಾದ ತಗೊಂಡವರು ದಯವಿಟ್ಟು ಪ್ಲೇಟ್ಗಳನ್ನ ಕಾರ್ಪೊರೇಷನ್ ಗಾಡೀಲಿ ಹಾಕ್ಬೇಕು. ದಯವಿಟ್ಟು ಎಲ್ಲೆಲ್ಲಿ ಎಸಿಬೇಡಿ.
Dhanvi Dhruti champion, solo champion. ಎಲ್ಲ ಹಿಂದೆ ಹೋಗ್ಬೇಕು, ಕವರ್ ಆಗ್ತಾ ಇಲ್ಲ, ಮುಂದೆ ಬರ್ಬೇಕು, ಇನ್ನ ನೀಟಾಗಿ ಫಾರ್ಮ್ ಆಗ್ಬೇಕು. ಧನ್ವಿ ಧೃತಿ ಮಾಡಿದ್ದಾರೆ. Second prize Ashri
madam name ಹೇಳಿ. Madam name name madam name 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 name.
Hamsika. Second prize Sadhvi, second prize Sadhvi.
First standard to third standard ವಿಭಾಗ. ರಘುವೀರ್ third prize. ರಘುವೀರ್
ರಘುವೀರ್ ಥರ್ಡ್ ಪ್ರೈಸ್. ಅವ್ರ ಬದಲಾಗಿ ಅವ್ರ ಪೇರೆಂಟ್ಸ್ ಇದ್ರೂ ಬರ್ಬೋದು. ರಘುವೀರ್, ಅರುಣ್ ಬಾ.
ರಘುವೀರ್ third prize.
Third prize only shield.
Next Rashi first prize.
ರಘುವೀರ್ ಸ್ವಲ್ಪ ಮೇಲೆತ್ತು, ಶೀಲ್ಡ್ ಮೇಲೆತ್ತು ನೋಡ ಪ್ರೈಸ್. ಒಂದು ರೈಟ್ ಹ್ಯಾಂಡಲ್ ರೈಟ್ ಹ್ಯಾಂಡಲ್ full ಮೇಲೆತ್ತು.
Fifth standard to seventh standard ವಿಭಾಗದಲ್ಲಿ Rashi first prize. Second prize Mouna Gauri. Second prize Mouna Gauri.
ಒಂದೊಂದೇ ಪ್ರೈಸ್ ಮುಗಿಸ್ಕೋಬೇಕು. ಒಂದು
Madam name name
Next senior ವಿಭಾಗದಲ್ಲಿ first prize Poonam.
First prize Poonam. ಅವ್ರ ಕೆಳಗಡೆ ಇಲ್ಲದ ಮೇಲೆ ಅವ್ರ ಮೇಲೆ ಹತ್ಬೇಕು, ಅಲ್ಲಿವರೆಗೂ ಹತ್ಬಾರ್ದು. ಒಂದ್ ನಿಮಿಷ ಫೋಟೋ ನೋಡ್ರಿ. Poonam first prize.
Second prize senior ವಿಭಾಗದಲ್ಲಿ second prize. Solo consolation Maurya, first standard Maurya. Mukund consolation.
ಎಲ್ಲ ಅಡ್ಡ ಆಗ್ಬಿಟ್ಟೈತೆ, ಕೈಯೆಲ್ಲ ಅಡ್ಡ ಆಗ್ತದೆ.
ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀನಿ. ಮತ್ತೆ ಶ್ವೇತಾ ನಮ್ಮ ಇನ್ನರ್ವಿಲ್ ಅವರೇ ಆಗಿರ್ತಾರೆ. ಅವರು ಪ್ರಸ್ತುತ ಸಾಲಿನ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾರೆ. ಅವರಿಗೂ ಧನ್ಯವಾದಗಳು.
ಹಿಂದೂ ಮಹಾಗಣಪತಿ ಸಮಿತಿಯ ನಮ್ಮ ಅಮರಣ್ಣರವರು ಕೂಡ ಇದ್ದಾರೆ. ಅವರು ಒಂದೆರಡು ಮಾತನ್ನ ಈ ಕಾರ್ಯಕ್ರಮದ ವಿವರನ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ, ನಾಳಿನ ಕಾರ್ಯಕ್ರಮ ಏನಿದೆ ಅಣ್ಣ?
ನಮಸ್ಕಾರ, ನಾವು ಹಿರಿಯೂರು ಹಿಂದೂ ಮಹಾಗಣಪತಿ ಸಮಿತಿಯಿಂದ ಮಾತಾಡ್ತಾ ಇದ್ದೀವಿ. ಈ ನಮ್ಮ ಸಮಿತಿಯಿಂದ ನಾಳೆ ಕಾರ್ಯಕ್ರಮ ಹದಿನೇಳು ಒಂಬತ್ತು ಮಂಗಳವಾರ ರಾಜಸ್ಥಾನ್ ಸಮಾಜ ಮಹಿಳಾ ಮಂಡಳಿ ಮತ್ತು ಯುವಶಕ್ತಿ ಗ್ರೂಪ್ ಇವರಿಂದ ಭಕ್ತಿಗೀತೆಗಳು ಸಂಜೆ ಆರು ಮೂವತ್ತಕ್ಕೆ.
ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ. ಏಳು ಮೂವತ್ತರಿಂದ ಮೃತ್ಯುಂಜಯ ಭಾರತ ಶ್ರೀಮದ್ ಮಠ ಮನೋಹರ್ ಮಠದ್ ಸಂಯೋಜಕ್ ದೇವಸ್ಥಾನ ಸಂವರ್ಧನಾ ಸಮಿತಿ ದಕ್ಷಿಣ ಪ್ರಾಂತ್ಯ ಇವರಿಂದ ಮೃತ್ಯುಂಜಯ ಭಾರತ ಎಂದು ಕಾರ್ಯಕ್ರಮ ಇರುತ್ತದೆ. ಮತ್ತು ಇದಾದ ನಂತರ ಹದಿನೆಂಟನೇ ತಾರೀಕು ಬುಧವಾರ ಶ್ರೀ ಕೃಷ್ಣಕುಮಾರಿ ಇವರಿಂದ ದೇವರ ನಾಮಗಳು ಮತ್ತು ಏಳುವರೆಗೆ ಜಾಗೃತ ಹಿಂದೂ ಶ್ರೀ ಸುನಿಲ್ ಕೆ ಆರ್ ವಿಶ್ವ ಹಿಂದೂ ಪರಿಷತ್ ಧರ್ಮ ಪ್ರಸಾರ್ ಪ್ರಮುಖ ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಇವರಿಂದ ಇರುತ್ತದೆ. ಮತ್ತು ಗುರುವಾರ ಶ್ರೀ ಕಾಂತರಾಜ್ ಮತ್ತು ತಂಡ ಇವರಿಂದ ಶ್ರೀ ಕೃಷ್ಣ ಭಜನಾ ಮಂಡಳಿ ವೇದಾವತಿ ನಗರ ಹಿರಿಯೂರು ಇವರಿಂದ ಕೋಲಾಟ ಕಾರ್ಯಕ್ರಮ ಇರುತ್ತದೆ ಸಂಜೆ ಆರೂವರೆಗೆ. ಸಂಜೆ ಏಳುವರೆಗೆ ಪ್ರಚಲಿತ ವಿದ್ಯಮಾನಗಳು ಈ ವಿಷಯ ಕುರಿತು ಶ್ರೀ ಪ್ರಭಂಜನ್ ಎಸ್ ಆರ್ ಸಂಯೋಜಕರು ಬಜರಂಗದಳ ದಕ್ಷಿಣ ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಇವರಿಂದ ಕಾರ್ಯಕ್ರಮ ಇರುತ್ತದೆ. ಮತ್ತು ಇಪ್ಪತ್ತೊಂದು ಒಂಬತ್ತಕ್ಕೆ ಬೃಹತ್ ಬೈಕ್ ರ್ಯಾಲಿ ಸಾಯಂಕ ಸಂಜೆ ನಾಲ್ಕು ಮೂವತ್ತಕ್ಕೆ ಮತ್ತು ಇಪ್ಪತ್ತೆರಡು ಒಂಬತ್ತಕ್ಕೆ ಶೋಭಾಯಾತ್ರೆ.
ಎಲ್ರಿಗೂ ಆಹ್ವಾನ ಮಾಡಿದ್ರ ಅನ್ನೋದು ಎಲ್ರು ಹಿರಿಯರು
ಎಲ್ಲರೂ ಹಾ ಎಲ್ಲರೂ ಈ ಇಪ್ಪತ್ತೆರಡು ಭಾನುವಾರ ಶೋಭಾಯಾತ್ರೆಗೆ ಎಲ್ಲ ಹಿರಿಯೂರು ಮತ್ತು ಸುತ್ತಮುತ್ತಲ ಗ್ರಾಮಗಳು, ಹಿರಿಯೂರಿನ ತಾಲೂಕಿನ ಸಮಸ್ತ ಪ್ರಜೆಗಳಿಗೂ ಸುಸ್ವಾಗತ. ನೀವೆಲ್ಲರೂ ಬಂದು ಈ ಒಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಕೇಳ್ಕೊಂತೀನಿ.
ಯಶಸ್ಸು ಈ ರೀತಿ ಇರ್ತದೆ ನಮ್ಮ ಹಿಂದೂ ಮಹಾಗಣಪತಿಯ ಸಂಪೂರ್ಣ ಕಾರ್ಯಕ್ರಮದ ವಿವರ ಹಾಗೂ ಕೊನೆಯ ಶೋಭಾಯಾತ್ರೆಯ ಒಂದು ವಿಚಾರನ ಕೂಡ ನಮ್ಮ ಹಿಂದೂ ಮಹಾಗಣಪತಿಯ ಸಮಿತಿಯವರು ಮಾಹಿತಿನ ಸಂಪೂರ್ಣ ನೀಡಿದ್ದಾರೆ. ಆ ಎಲ್ರು ಕೂಡ ಈ ಕಾರ್ಯಕ್ರಮದ ಆ ಸಂಪೂರ್ಣ ವಿವರ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದೀನಿ. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ನೀವು ಕೂಡ ಬೆಂಬಲ ಸೂಚಿಸಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ನಮ್ಮ channel Mahesh Adda five YouTube channel ಕಡೆಯಿಂದ ತಮಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಇದು ನಮ್ಮ ಹಿಂದೂ ಮಹಾಗಣಪತಿ ಹಿರಿಯೂರಿನ ಆ ಪರವಾಗಿ ಎಲ್ಲರಲ್ಲೂ ವಿನಂತಿ.
ಹಿರಿಯೂರು ಭಕ್ತಾದಿಗಳಲ್ಲಿ ವಿನಂತಿ, ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದಿಂದ ಹಿಂದೂ ಯಕ್ಷಗಾನ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಸಹ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಹಿಂದೂ ಬಾಂಧವರು ಇದಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹಿರಿಯೂರಿನಲ್ಲಿ ವಿಜೃಂಭಣೆಯಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಮಹಾಗಣಪತಿ ಸಮಿತಿಯ ವತಿಯಿಂದ ಅದ್ಭುತವಾಗಿ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದ್ದಾವೆ ಹಿರಿಯೂರಲ್ಲಿ. ಅದೇ ರೀತಿ ಪ್ರತಿದಿನವೂ ಕೂಡ ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ವಿಭಿನ್ನವಾಗಿರ್ತಕ್ಕಂತ ಒಂದು ಸಂದೇಶ ಕೊಡ್ತಕ್ಕಂತ ಒಳ್ಳೆ ಒಳ್ಳೆ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ದಾರೆ.
ಖಂಡಿತ ಹಿರಿಯೂರಿನ ಹಿಂದೂ ಮಹಾಗಣಪತಿ ಸಮಿತಿಯವರಿಗೂ ಹಾಗೂ ಇಲ್ಲಿನ ಎಲ್ಲ ಕಾರ್ಯಕರ್ತರಿಗೂ ಆ, ತುಂಬ ಹೃದಯದ ಧನ್ಯವಾದಗಳು. ಹಾಗೆ Mahesh adda five YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕಾರ್ಯಕ್ರಮದ ವಿರ ವಿವರಗಳು ಹಿರಿಯೂರಲ್ಲಿ ನಡೀತಕ್ಕಂತ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಿಮಗೆ ಪ್ರಸಾರ ಮಾಡ್ತಾ ಹೋಗ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.